ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತೇ ತಿಂಗಳ ಮೊದಲನೇ ದಿನ ಅಂತಂದರೆ ಜುಲೈ ತಿಂಗಳಲ್ಲಿ ಬಂದಿರುವಂಥ ಒಂದನೇ ತಾರೀಕು ಮಂಗಳವಾರ ಬಂದಿದೆ. ಹಾಗಾಗಿ ನಾವು ಮಹಾಲಕ್ಷ್ಮಿಯನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಐದೂವರೆಯಿಂದ ಎಂಟೂವರೆ ಪೂಜೆ ಮಾಡುವ ಸಮಯದಲ್ಲಿ ಮಹಾಲಕ್ಷ್ಮಿಗೆ ಈ ಪ್ರಿಯವಾದ ಈ ಮೂರು ವಸ್ತುಗಳನ್ನು ಹೊಸ್ತಿಲಿನ ಮೇಲೆ ಇಟ್ಟು ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಯನ್ನು ಮನೆಗೆ ಬರ್ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಆ ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೇನು ನಮಗೆ ಗುಪ್ತ ನವರಾತ್ರಿ ಕೂಡ ಈಗ ಆಲ್ರೆಡಿ ಶುರು ಆಗಿದೆ. ಗುಪ್ತ ನವರಾತ್ರಿ ಅದರಲ್ಲೂ ನಾವು ಮಂಗಳವಾರ ಕೂಡ ವಾರಾಹಿ ದೇವಿಯನ್ನು ಪೂಜೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಇಷ್ಟಾರ್ಥಗಳು ಕೂಡ ಬೇಗ ನೆರವೇರುತ್ತೆ. ಅದರಲ್ಲೂ ಅಮ್ಮನನ್ನು ನಾವು ಪೂಜೆ ಮಾಡ್ಕೊಳ್ಳೋದು ರಾತ್ರಿ ಸಮಯದಲ್ಲೇ ಪೂಜೆ ಮಾಡ್ಕೊತೀರಿ. ಇನ್ನು ಮಹಾಲಕ್ಷ್ಮಿಯನ್ನು ಕೂಡ ನಾವು ಗೋಧೂಳಿ ಸಮಯದಲ್ಲೇ ಪೂಜೆ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಗೋಧೂಳಿ ಸಮಯದಲ್ಲಿ ಇವತ್ತು ಮಂಗಳವಾರ ವಿಶೇಷವಾಗಿ ನಮಗೆ ಸುಬ್ರಹ್ಮಣ್ಯ ಷಷ್ಠಿ ಕೂಡ ಇದೆ. ಹಾಗಾಗಿ ಮೂರು ಅಂದರೆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ಕೊಳ್ಳೋದು, ವಾರಾಹಿ ದೇವಿಯನ್ನು ಪೂಜೆ ಮಾಡ್ಕೊಳ್ಳೋದು, ಹಾಗೆಯೇ ಷಷ್ಠಿ ಪೂಜೆಯನ್ನು ಕೂಡ ಈ ದಿನ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಯಾವ ರೀತಿಯಾಗಿ ಮಾಡ್ಕೊಬೇಕು, ಯಾವ ಮೂರು ವಸ್ತುಗಳನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳು, ಹಣದ ಸಮಸ್ಯೆಗಳು, ಇಷ್ಟು ದಿನ ಏನು ಹಣಕಾಸಿಗೋಸ್ಕರ ಕಷ್ಟಪಡ್ತಾ ಇದ್ರಿ, ಏನೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಮನೆ ಮಂದಿ ಎಲ್ಲರೂ ದುಡಿತಾ ಇದ್ರಿ, ಆದರೂ ನನ್ನ ಕೈಯಲ್ಲಿ ಒಂದು ರೂಪಾಯಿ ಉಳಿತಾ ಇಲ್ಲ, ಮಂತ್ ಎಂಡ್ ಆಗಷ್ಟಲ್ಲೇ ನಾವು ಮತ್ತೆ ಸಾಲ ಮಾಡ್ಕೊಳ್ಳುವಂಥ ಅವಕಾಶ ಇರುತ್ತೆ. ಹಾಗಾಗಿ ನಾವು ಯಾವ ರೀತಿಯಾಗಿ ನಾವು ಮಹಾಲಕ್ಷ್ಮಿಯನ್ನು ಮನೆಗೆ ಬರ್ಮಾಡ್ಕೋಬೇಕು, ನಮ್ಮ ಹಣದ ಸಮಸ್ಯೆಯನ್ನು ಯಾವ ರೀತಿ ಹರಿಸ್ಕೊಬೇಕು, ಇನ್ನು ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ನಡೀತಾ ಇದೆ, ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗಿದೆ, ಇದಕ್ಕೆಲ್ಲ ನಾವು ಯಾ ಏನು ಕಾರಣ, ಯಾವ ರೀತಿಯಾಗಿ ನಾವು ಪರಿಹಾರವನ್ನು ಮಾಡ್ಕೊಬೋದು. ಇನ್ನು ನೆಗೆಟಿವ್ ಎನರ್ಜಿ ಹೋಗೋದಕ್ಕೂ ನಾವು ಮಂಗಳವಾರ ದಿನ ಸಂಜೆ ಸಾಂಬ್ರಾಣಿ ಅಂದರೆ ಧೂಪ ಹಾಕುವ ಸಮಯದಲ್ಲಿ ಧೂಪದಲ್ಲಿ ಯಾವ ವಸ್ತುಗಳನ್ನು ಹಾಕಬೇಕು ಇದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವೀಡಿಯೋಗಳೆಲ್ಲ ನೋಟಿಫಿಕೇಷನ್ ಆಗಿ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ತುಂಬಾ ಇಂಪಾರ್ಟೆಂಟ್ ಈ ಅರಳಿ ಎಲೆ. ಅರಳಿ ಎಲೆಯಲ್ಲಿ, ಅರಳಿ ಮರದಲ್ಲಿ ಶ್ರೀಮನ್ ನಾರಾಯಣ ಮತ್ತು ಹಾಗೆಯೇ ಮಹಾಲಕ್ಷ್ಮಿ ವಾಸವಾಗಿರ್ತಾರೆ. ಹಾಗಾಗಿ ನಾರಾಯಣನ ಜೊತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶವನ್ನು ಮಾಡಬೇಕಂದ್ರೆ ನಾವು ಅರಳಿ ಎಲೆಯಿಂದಲೇ ಈ ಕೆಲಸವನ್ನು ಮಾಡಬೇಕಾಗತ್ತೆ. ನಾನು ಕೆಲವಾರು ರೆಮಿಡಿ ತಿಳಿಸ್ಕೊಟ್ಟಿರ್ತೀನಿ, ಅಂದರೆ ಅರಳಿ ಎಲೆ ಇಲ್ಲ ಅಂದರೆ ಬೇರೆ ಎಲೆಯನ್ನು ತೊಗೊಬೋದು ಅಂತ. ಆದರೆ ಈ ಕೆಲಸಕ್ಕೆ ಅರಳಿ ಎಲೆಯೇ ಬೇಕಾಗತ್ತೆ. ಅರಳಿ ಮರದಿಂದ ಯಾವುದೇ ಕಾರಣಕ್ಕೂ ಈ ದಿನ ನೀವು ಮಂಗಳವಾರದಿಂದ ಕೀಳಬಾರ್ದು. ಮರದ ಕೆಳಗಡೆ ಎಲೆ ಬಿದ್ದಿರುತ್ತೆ, ಆ ಎಲೆಯನ್ನೇ ಚೆನ್ನಾಗಿರುವಂಥ ಎಲೆಯನ್ನು, ಅಂದರೆ ಎಲ್ಲೂ ಹೋಲಾಗಿರಬಾರ್ದು, ತೂತಾಗಿರಬಾರ್ದು, ಅಂತಹ ಎಲೆಯನ್ನೇ ತೊಗೊಂಬರ್ಬೇಕಾಗತ್ತೆ.
ಚೆನ್ನಾಗಿರುವಂಥ ಒಂದು ಒಂದೇ ಒಂದು ಎಲೆ ಸಾಕು ಸ್ನೇಹಿತರೆ. ಇದಕ್ಕೆ ಒಂದು ಎಲೆಯನ್ನು ತೊಗೊಂಬಂದು ಅದನ್ನು ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿ ನಂತರ ನಾವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಸಂಜೆ ನೀವು ಗೋಧೂಳಿ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ನೀವು ದೇವರ ಮನೇಲಿ ಒಂದು ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಂಡು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಪ್ಲೇಟು ಅಥವಾ ಒಂದು ತಟ್ಟೆಯನ್ನು ತಗೊಂಡು ದೇವ್ರ ಮನೇಲಿ ಇಟ್ಟು ನಂತರ ಅದರ ಮೇಲೆ ಈ ಎಲೆಯನ್ನು, ಅರಳಿ ಮರದ ಎಲೆ ಏನು ತಂದಿರ್ತೀರಲ್ಲ ಆ ಎಲೆಯನ್ನು ಇಡಬೇಕಾಗತ್ತೆ. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಕುಂಕುಮ, ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ಈ ಮೂರು ಹಾಕಿದ್ದಾದ ಮೇಲೆ ನೀವು ಒಂದು ಇಡಿ ಆಗಷ್ಟು ಅಕ್ಕಿಯನ್ನು ಹಾಕಬೇಕು. ಅಕಸ್ಮಾತ್ ಎಲೆ ನಾನು ತುಂಬ ಚಿಕ್ಕದು ತೊಗೊಂಬಂದಿದ್ದೆ ಅಂದರೆ ಆ ಇಡಿಗಿಂತ ಸ್ವಲ್ಪ ಕಡಿಮೆ ಅಕ್ಕಿ ತೊಗೊಳ್ಳಿ. ಎಲೆ ಏನಾದ್ರು ದೊಡ್ಡದು ತಂದಿದ್ರಿ ಅಂದರೆ ಒಂದು ಇಡಿ ಆಗಷ್ಟು ನೀವು ಅಕ್ಕಿಯನ್ನು ತೊಗೊಬೇಕಾಗತ್ತೆ. ಇದು ಕಸ್ತೂರಿ ಅರಿಶಿನ. ಈ ರೀತಿಯಾಗಿ ಕಸ್ತೂರಿ ಅರಿಶಿನ ಬರುತ್ತೆ. ಈ ಕಸ್ತೂರಿ ಅರಿಶಿನ ಇದ್ದರೆ ಅದನ್ನು ಕೂಡ ಇಡ್ಬೋದು. ಅಕಸ್ಮಾತ್ ಕಸ್ತೂರಿ ಅರಿಶಿನ ನನ್ನ ಹತ್ರ ಇಲ್ಲ ಅಂದರೂ ಮಾಮೂಲಿ ಅರಿಶಿನದ ಕೊಂಬು ಬರುತ್ತಲ್ಲ, ಇದನ್ನು ಕೂಡ ಇಡ್ಬೋದು. ಈ ರೀತಿಯಾಗಿ ಅರಿಶಿನದ ಕೊಂಬು, ಅರಿಶಿನ ತಂದಿರ್ತೀರಲ್ಲ ಅದರಲ್ಲಿ ಕೊಂಬು ಅಂತ ಬರುತ್ತೆ. ಈ ಕೊಂಬು ಬೆಳೆದಿರಬೇಕು ಸ್ನೇಹಿತರೆ, ಅಂತಹ ಅರಿಶಿನ ಕೊಂಬನ್ನೇ ತರಬೇಕು. ಪ್ಲೈನಾಗಿ ಒಂದು ಬರುತ್ತೆ ಅಂಥದನ್ನು ಇಡಬಾರ್ದು, ಯಾವುದೇ ಕಾರಣಕ್ಕೂ ಅದು ಪೂಜೆಗೆ ಇಡಬಾರ್ದು. ಇನ್ನು ಇದ್ರ ಜೊತೆ ಎರಡು ಲವಂಗ ಅಂತಂದರೆ ಮಗ್ಗಿರುವಂಥ ಚೆನ್ನಾಗಿರುವಂಥ ಎರಡು ಲವಂಗಗಳನ್ನು ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟಿದ್ದಾದಮೇಲೆ ಇದನ್ನು ತೊಗೊಂಡೋಗಿ ನೀವು ಹೊಸ್ತಿಲಿನ ಮೇಲೆ ಇಡಬೇಕಾಗತ್ತೆ. ಅಂದರೆ ನೀವು ಮನೆ ಹೊಸ್ತಿಲು ಇರುತ್ತಲ್ಲ, ಹೊಸ್ತಿಲಿನ ಮನೆ ಒಳಗಡೆ ಬರಬೇಕಂದ್ರೆ ರೈಟ್ ಸೈಡಲ್ಲಿ ಇಡಬೇಕು. ಅಂದರೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ನನ್ನ ಮನೆ ಒಳಗಡೆ ಎಂಟ್ರೆನ್ಸು. ಹಾಗಾಗಿ ಇದನ್ನು ಒಂದು ಸೈಡಲ್ಲಿ ನೀವು ಕಾರ್ನರಲ್ಲಿ ರೈಟ್ ಸೈಡಿಗೆ ಇಡಬೇಕು. ಯಾವುದೇ ಕಾರಣಕ್ಕೂ ಲೆಫ್ಟು ಮಧ್ಯ ಈ ಥರ ಇಡೋಕ್ಕೆ ಹೋಗಬೇಡಿ. ಮತ್ತು ಹೊಸ್ತಿಲಿನ ಮೇಲೇ ಇಡಬೇಕಾಗತ್ತೆ. ಇನ್ನು ಇದನ್ನು ಮೊದಲು ನೀವು ದೇವ್ರ ಮನೇಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಅಂದರೆ ಪ್ಲೇಟಲ್ಲಿ ಇಟ್ಟಿರ್ತೀರಲ್ಲ, ಇಟ್ಟು ನೀವು ಇದಕ್ಕೆ ಮತ್ತೆ ನೀವು ಅರಿಶಿನ ಕುಂಕುಮವನ್ನು ಹಾಕಿ ಮತ್ತು ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ ನಂತರ ನೀವು ಹೊಸ್ತಿಲಿನ ಮೇಲೆ ತೊಗೊಂಬಂದು ಇಡಬೇಕಾಗತ್ತೆ. ಮತ್ತು ಮ ಹೊಸ್ತಿಲ ಮೇಲೆ ಇಟ್ಟು ನೀವು ಹೊಸ್ತಿಲಿನ ಪೂಜೆ ಮಾಡೋ ಟೈಮಲ್ಲೂ ಕೂಡ ಇದಕ್ಕೆ ಪೂಜೆಯನ್ನು ಮಾಡಿ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಸಮೇತ ನಮ್ಮ ಮನೆಗೆ ಪ್ರವೇಶವನ್ನು ಮಾಡಮ್ಮ ಅಂತ ನೀವು ಮಹಾಲಕ್ಷ್ಮಿ ಮತ್ತು ಶ್ರೀಮನ್ನಾರಾಯಣನನ್ನು ಕರಿಬೇಕು. ಯಾಕೆಂದರೆ ಗಂಡ ಹೆಂಡತಿ ಇಬ್ಬರೂ ಬರಬೇಕು ಮನೆ ಒಳಗಡೆ. ಅದಕ್ಕೋಸ್ಕರ ಶ್ರೀಮನ್ನಾರಾಯಣನ ಜೊತೆ ನೀನು ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡಮ್ಮ ಅಂತ ನೀವು ಆ ಹೊಸ್ತಿಲಿನ ಪೂಜೆ ಆದ ಮೇಲೆ ಆ ಅರಳಿ ಎಲೆಗೂ ಪೂಜೆಯನ್ನು ಮಾಡಬೇಕು. ಹೊಸ್ತಿಲಿನ ಹತ್ರ ಎರಡೂ ಸೈಡಲ್ಲೂ ನೀವು ದೀಪಗಳನ್ನು ಹಚ್ಚಿ ನಂತರ ನೀವು ಹೊಸ್ತಿಲಿಗೆ ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ಈ ಎಲೆಯನ್ನು ಏನು ಇಟ್ಟಿರ್ತೀರಲ್ಲ ಅದಕ್ಕೂ ಕೂಡ ಪೂಜೆ ಮಾಡಿ ನೀವು ಅಮ್ಮನನ್ನು ಕರಿಬೇಕು. ಅಂತಂದರೆ ಶ್ರೀಮನ್ನಾರಾಯಣನ ಸಮೇತ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶವನ್ನು ಮಾಡಮ್ಮ, ನಮ್ಮ ಮನೆಗೆ ಬಾಮ್ಮ, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಿಲ್ಸಮ್ಮ, ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ, ಹಣದ ಸಮಸ್ಯೆ ಅನ್ನೋದು ಮೊದಲು ಬಗೆಹರಿಸಿ ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಾಗಿದ್ದು ಹಣದ ಕೊರತೆ ಎಂದಿಗೂ ಆಗಬಾರ್ದು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿರಬೇಕು, ಸುಖವಾಗಿರಬೇಕು ಅಂತ ನೀವು ಅಮ್ಮನನ್ನು ಬೇಡ್ಕೊತ ನೀವು ಬಲಗಾಲಿಟ್ಟು ಮನೆ ಒಳಗಡೆ ಪ್ರವೇಶವನ್ನು ಮಾಡಬೇಕು. ಅಂತಂದರೆ ನೀವು ಪೂಜೆ ಆದ ನಂತರ ನೀವು ಬಲಗಾಲಿಟ್ಕೊಂಡು ಮನೆ ಒಳಗಡೆ ಬರಬೇಕು ಸ್ನೇಹಿತರೆ. ಈ ರೀತಿಯಾಗಿ ಬಂದು ನಂತರ ನೀವು ದೇವ್ರ ಮನೇಲಿ ದೀಪ ಹಚ್ಚಿ ಪೂಜೆಯನ್ನು ಮಾಡಬೇಕಾಗತ್ತೆ. ಏಕೆಂದರೆ ನಮಗೆ ಅದರಲ್ಲೂ ಮಂಗಳವಾರ ಬಂದಿದೆ, ಮೊದಲನೇ ಮಂಗಳವಾರ ಅಂದರೆ ತಿಂಗಳ ಮೊದಲನೇ ಮಂಗಳವಾರ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೇಲಿ ತಿಂಗಳ ಪೂರ್ತಿಯಾಗಿ ಹಣದ ಸಮಸ್ಯೆ ಅನ್ನೋದು ಇರಲ್ಲ. ಸಂಜೆ ಪೂಜೆ ಮಾಡೋ ಸಮಯದಲ್ಲಿ ನಾವು ಮನೆಗೆ ಧೂಪವನ್ನು ಹಾಕಬೇಕಾಗತ್ತೆ. ತುಂಬಾ ಒಳ್ಳೆಯದು. ಮಂಗಳವಾರ, ಶುಕ್ರವಾರ, ವಿಶೇಷವಾಗಿ ವಾರಾಹಿ ನವರಾತ್ರಿ ಇರೋದ್ರಿಂದ ಈ ಒಂಬತ್ತು ದಿನಗಳು ನಾವು ಮನೆಯಲ್ಲಿ ಧೂಪವನ್ನು ಹಾಕಬೇಕಾಗತ್ತೆ. ಇನ್ನು ಧೂಪ ಹಾಕೋ ಸಮಯದಲ್ಲಿ ಧೂಪದಲ್ಲಿ ಯಾವ ವಸ್ತುಗಳನ್ನು ಹಾಕಬೇಕು ಅನ್ನೋದಾದರೆ, ಬಿಳಿ ಸಾಸಿವೆ ಎಲ್ಲ ಕಡೆ ಸಿಗ್ತಾ ಇದೆ. ಬಿಳಿ ಸಾಸಿವೆ, ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಮತ್ತು ಅಡುಗೆಗೆ ಉಪಯೋಗಿಸುವಂಥ ಇಂಗನ್ನು ಸ್ವಲ್ಪ ಹಾಕಬೇಕಾಗತ್ತೆ. ಹಾಗೆಯೇ ಪಲಾವ್ ಎಲೆ, ಎಲ್ಲರ ಮನೇಲಂತೂ ಪಲಾವ್ ಎಲೆ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಎರಡು ಪಲಾವ್ ಎಲೆಯನ್ನು ಹಾಕಬೇಕಾಗತ್ತೆ. ಮೂರು ವಸ್ತುಗಳು ಅಂದರೆ ಸಾಸಿವೆ, ಇಂಗು, ಹಾಗೆಯೇ ಪಲಾವ್ ಎಲೆ, ಈ ಮೂರು ವಸ್ತುಗಳನ್ನು ಹಾಕಿ ಮನೆ ಪೂರ್ತಿಯಾಗಿ ಧೂಪವನ್ನು ತೋರಿಸ್ಬೇಕು. ಹಾಗೆಯೇ ಬಾಗಿಲಿಂದ ಈಚೆ ಬಂದು ನೀವೇನು ಎಲೆ ಇಟ್ಟಿರ್ತೀರ ಅಲ್ಲೂ ಕೂಡ ಹೊಸ್ತಿಲಿಗೂ ಕೂಡ ಪೂರ್ತಿಯಾಗಿ ಧೂಪವನ್ನು ತೋರಿಸ್ಬೇಕಾಗತ್ತೆ. ಎಲ್ಲ ಜಾಗದಲ್ಲೂ ನಿಮ್ಮ ಬೆಡ್ರೂಮ್ಸು, ಹಾಗೆಯೇ ಡೈನಿಂಗ್ ಹಾಲ್ ಆಗ್ಬೋದು, ಕಿಚನ್ ಆಗ್ಬೋದು, ದೇವ್ರ ಮನೆ ಆಗ್ಬೋದು, ಎಲ್ಲ ಕಡೆ ನೀವು ಧೂಪವನ್ನು ತೋರಿಸ್ಬೇಕಾಗತ್ತೆ. ಅಂದರೆ ಧೂಪದ ಹೊಗೆ ಎಲ್ಲ ಕಡೆ ಹೋಗಬೇಕು, ಆ ರೀತಿಯಾಗಿ ನಾವು ಧೂಪವನ್ನು ಹಾಕಬೇಕಾಗತ್ತೆ. ಇನ್ನು ಪೂಜೆ ಆದ ನಂತರ ಏನು ಮಾಡಬೇಕು ಈ ಎಲೆ ಅನ್ನೋದಾದರೆ, ನೀವು ಪೂಜೆ ಆದಮೇಲೆ ಹಾಗೆ ಬಿಟ್ಬಿಡಿ. ಇನ್ನೇನು ರಾತ್ರಿ ಮಲಗ್ತಿರಲ್ಲ, ಮಂಗಳವಾರದ ದಿನ ರಾತ್ರಿ ಮಲಗೋ ಸಮಯದಲ್ಲಿ ಈ ಅರಿಶಿಣದ ಕೊಂಬು ಹಾಗೆಯೇ ಲವಂಗವನ್ನು ತೊಗೊಂಡೋಗಿ ನೀವು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಹಾಗೆ ಆದರೂ ಇಟ್ಕೊಬೋದು, ಅಥವಾ ಒಂದು ಬಟ್ಟೆಯಲ್ಲಿ ಅಥವಾ ಒಂದು ಬಾಕ್ಸಲ್ಲಿ ಕೂಡ ಇಟ್ಟು ಕಟ್ಕೊಂಡು ಇಟ್ಕೊಬೋದು. ಯಾವ ಬಟ್ಟೆ ಆದರೂ ಪರವಾಗಿಲ್ಲ, ಆದಷ್ಟು ಕೆಂಪು ಬಟ್ಟೆಯಲ್ಲಿ ಕಟ್ಟಿದ್ರೆ ತುಂಬಾ ಒಳ್ಳೆಯದು, ಅಥವಾ ಹಾಗೆ ಕೂಡ ಇಟ್ಕೊಬೋದು. ಇನ್ನು ಅಕ್ಕಿ ಮತ್ತು ಎಲೆಯನ್ನು ಏನು ಮಾಡಬೇಕು ಅನ್ನೋದಾದರೆ, ರಾತ್ರಿ ಪೂರ್ತಿಯಾಗಿ ಹಾಗೆ ಬಿಟ್ಬಿಡಿ. ಬೆಳಗ್ಗೆ ಎದ್ದು ಅದಕ್ಕೆ ಪಕ್ಷಿಗಳಿಗೆ, ಅಂತಂದರೆ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಪಕ್ಷಿಗಳು ಬಂದರೆ ಪಕ್ಷಿಗಳಿಗೂ ಹಾಕ್ಬೋದು, ಅಥವಾ ಇರುವೆಗಳು ಬಂತು ಅಂದರೆ ಇರುವೆಗಳಿಗೂ ಹಾಕ್ಬೋದು. ಇನ್ನು ಎಲೆಯನ್ನು ಏನು ಮಾಡಬೇಕು ಅನ್ನೋದಾದರೆ, ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಿ, ಯಾವುದಾದ್ರೂ ಮರದ ಕೆಳಗಡೆ ಅಥವಾ ಯಾವುದಾದ್ರು ಗಿಡದ ಒಳಗಡೆ ನೀವು ಈ ಎಲೆಯನ್ನು ಯಾರು ತುಳಿಬಾರ್ದು ಅಂತಹ ಜಾಗದಲ್ಲಿ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ತಿಂಗಳ ಪೂರ್ತಿ ನಿಮಗೆ ಹಣದ ಸಮಸ್ಯೆ ಅನ್ನೋದು ಬರಲ್ಲ ಸ್ನೇಹಿತರೆ. ಮೊದಲನೇ ದಿನವೇ ನಾವು ಈ ರೀತಿಯಾಗಿ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇವತ್ತು ಎಲೆಯನ್ನು ತೊಗೊಂಬನ್ನಿ, ಎಲ್ಲೇ ಇದ್ದರೂ ಹುಡುಕೊಂಡು ನೀವು ಒಂದು ಅರಳಿ ಎಲೆಯನ್ನು ತೊಗೊಂಬಂದರೆ ಆಯಿತು. ಯಾಕೆಂದರೆ ಇನ್ನೆಲ್ಲ ವಸ್ತುಗಳು ಮನೇಲಿ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಅರಳಿ ಎಲೆನ ತೊಗೊಂಬಂದು ನೀವು ಈ ರೀತಿಯಾಗಿ ಮನೇಲಿ ಈ ಕೆಲಸವನ್ನು ಮಾಡಿ ನೋಡಿ, ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ತಿಂಗಳಲ್ಲಿ ನೀವು ಪ್ರತಿ ನಮಗೆ ಮಂತ್ ಫಸ್ಟ್ ಆಗುತ್ತಲ್ಲ ಒಂದನೇ ತಾರೀಕು, ಪ್ರತಿ ಮಂತ್ ಫಸ್ಟಲ್ಲಿ ಈ ರೀತಿಯಾಗಿ ಮಾಡ್ತಾ ಬಂದರೆ ನಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ ಸ್ನೇಹಿತರೆ. ದುಡಿದಂಥ ಹಣ ಕೈಯಲ್ಲಿ ನಿಲ್ಲದಾಗಲಿ ಅಥವಾ ಸಂಪಾದನೆ ನಮಗೆ ಹೆಚ್ಚು ಮಾಡುವಂಥದ್ದು, ನಮಗೆ ಅಂದರೆ ನಮ್ಮ ಮನೆಗೆ ಹಣ ಬರಬೇಕಂದ್ರೆ ನಮ್ಮ ಸಂಪಾದನೆ ಕೂಡ ಹೆಚ್ಚಾಗಬೇಕು. ಹಾಗಾಗಿ ಹೆಚ್ಚು ಹೆಚ್ಚು ಸಂಪಾದನೆ ಮಾಡುವಂಥ ಅವಕಾಶಗಳು ನಿಮಗೆ ಹೊಸ ಹೊಸ ಅವಕಾಶಗಳು ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನ ಮಿಸ್ ಮಾಡದೆ ಎಲ್ಲರೂ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಮಹಾಲಕ್ಷ್ಮಿ, ವಾರಾಹಿ ದೇವಿ, ಶ್ರೀಮನ್ನಾರಾಯಣನ ಎಲ್ಲ ಆಶೀರ್ವಾದ ಕೂಡ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಸ್ನೇಹಿತರೆ. Thank you.